ಕುಂದಾಪುರದ ಸಮಸ್ತ ಜನತೆಗೆ, ನನ್ನ ಬಾಂಧವ ಮಿತ್ರರಿಗೆ, ನನ್ನ ಆತ್ಮೀಯರಿಗೆ, ನನ್ನ ಚಾನೆಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ Arshad Koteshwara. ಓಯ್, ಯಾಕೆ ಎಲ್ಲ ಆರಾಮ? ಇವತ್ತು ನಾವೊಂದು ಕುಂದಾಪುರದಲ್ಲಿ ಒಂದು ಸ್ಪೆಷಲ್ ಆಗಿದೆ, ಎಲ್ಲ ತಿಂದಿರಿ, ಎಲ್ಲ ಮರಿ ಮಕ್ಕಳು ಎಲ್ಲ ತಿಂದಿರಿ ಎಂತ ಮುಂಡಕ್ಕಿ ಉಕ್ಕೇರಿ. ನಾವು ಇಲ್ಲಿ ದುಬೈಲಿ ಇಪ್ಪದಲ್ಲ, ನಮ್ಗೆ ಎಲ್ಲಿ ಹೋದ್ರೂ ದೇವರನ್ನೇ ಎಲ್ಲೂ ಹುಡುಕ್ರೆ ಸಿಗುದಿಲ್ಲ ಮಾರಿ, ಎಲ್ಲ ಸಿಗುತ್ತೆ ಇಲ್ಲಿ, ಅದೊಂದು ಸಿಗುದಿಲ್ಲ. ನಾನೀಗ ಒಂದು ಸೂಪರ್ ಮಾರ್ಕೆಟ್ ಹೋದೆ, ಒಂದು ತರಕಾರಿ ತಪ್ಪಕ್ಕೆ ಹೋಗಿದ್ದೀಗ, ಅಲ್ಲೊಂದು ಮುಂಡಕ್ಕಿ ಪ್ಯಾಕೆಟ್ ನೋಡಿದೆ ಮಾರೆ, ನಮ್ಮ ಊರಿಂದೆಲ್ಲ ಮನ್ಸು ಬಂದು ನೆನಪಾಯ್ತು ನನಗೆ. ಅಂತಂದರೆ ಕೋಡಿ ಹಬ್ಬದಲ್ಲೆಲ್ಲ ನಾವು ತಿಂಬುದು, ಮತ್ತು ನಮ್ಮ ಪೇಟೆ ಹೋದರೆ ನಮ್ದು ಮೊಟ್ಟೆ ಚಂದ್ರಣ್ಣ, ಮತ್ತು ಇವನು ನಮ್ದು ಮೊಟ್ಟೆ ರಮೇಶ್ ಅಣ್ಣ, ಕುಂದಾಪುರದಲ್ಲಿ ಪಾರಿಜಾತದ ಟೊಮೆಟೊ ಉಪ್ಕೇರಿ, ಅದೆಲ್ಲ ಭಾರಿ ರುಚಿ ಮಾರೆ, ತಿಂದು ನನ್ನ ನೆನಪೆಲ್ಲ ಬರ್ತದೆ ನನಗೆ. ಇಲ್ಲಿ ನಾವು ದುಬೈಲಿ ಇಪ್ಪದಲ್ಲ, ಎಲ್ಲೂ ದೇವರನ್ನೇ ಸಿಗುದಿಲ್ಲ. ಇವತ್ತೆಂತ ಮಾಡೋದು, ಮಾಡಿ ತಿಂಬ ಅಂತ. ಎಂತಂದರೆ ಅವ್ರ ಸೈಡ್ ಒಳ್ಳೆ ಚಳಿ ಬಿದ್ದಿತ್ತು, ಇದು ಮುಂಡಕ್ಕಿ ಉಪ್ಕೇರಿ ಒಂದು ಬಿಸಿ ಬಿಸಿ ಮೊಟ್ಟೆ ಆಗಿ ತಿಂದರೆ ಹ್ಯಾಂಗತ್ತು ರುಚಿ ಕೇಳೋದು ಬೇಡ. ಈಗ ನೀವು ಮಾಡಿ ತೋರಿಸ್ತೇನೆ ಹೆಂಗಲ್ಲ ಅಂತ. ಮಾಡೋದು ಡೆಡ್ ಈಸಿ, ನೀವು ಉಲ್ಟಾ ಕೈಯಲ್ಲಿ ಮಾಡಿದ್ರು ಒಳ್ಳೆ ಆಗ್ತದೆ. ಎಂತಿಲ್ಲ, ಒಂದು ಸ್ವಲ್ಪ ಉಪ್ಪು ಹಾಕಿ, ಎಣ್ಣೆ ಹಾಕಿ, ಮತ್ತು ಮೆಣಸಿನ ಹುಡಿ ಹಾಕಿ ಹಾಕಿ ಮಿಕ್ಸ್ ಮಾಡಿದೆ ಖತಮ್ ಖಲಾಸ್. ಅದು ಮಾಡಿ ತಿಂಬ ಅಂತ ನನ್ನ ಮನಸ್ಸಾಗಿದೆ. ನಾನು ನನ್ನ ಗೆಳೆಯರ ಜೊತೆ ಮಾಡಿ ತಿಂದೆ. ಈಗ ಏನು ಮಾಡಬೇಕಂತ ತೋರಿಸ್ತೇನೆ, ಹಂಗೆ ಫಾಲೋ. ಮಿಕ್ಸ್ ಮಾಡೋಕೆ ಚಮಚ ಗಿಮಚ ಯೂಸ್ ಮಾಡೋದಿಲ್ಲ, ನಮ್ದು ಸ್ಟೈಲ್. ಕುಂದಾಪುರ, ಕೋಟೇಶ್ವರ ನಮ್ಮ ಎಲ್ಲ ಭಾಗದಲ್ಲಿ ಇದ್ದವರು, ಎಲ್ಲ ವ್ಯಾಪಾರ ಮಾಡೋರು, ಮುಂಡಕ್ಕಿ ಎಲ್ಲ ಎಲ್ಲ ಸ್ಟಾಲ್ ಹಾಕಿ ಸ್ಟ್ರೀಟ್ ಫುಡ್ ಮಾಡೋರಿಗೆ ಅದು ಈರುಳ್ಳಿ ಕೊಚ್ಕಂಕೆಲ್ಲ ಇದು ಬೇಡ. ಈಗ ಹೊಸ ಇದು ಬಂದಿದೆ, ಸಿಸ್ಟಮ್ ಬಂದಿದೆ ಅಂತ ಒಂದು 4 ಚೌಕಟ್ಟು ಮಾಡಿ ಹಿಂಗೆ ತುಂಡು ಮಾಡಿ ಇದನ್ನೆಲ್ಲ ಹಾಕಿ, ಇದು ಕ್ಯಾಪ್ ಹಾಕುದು, ಮುಚ್ಚಿದ್ರೆ ಆಯ್ತು, ಹಿಂಗೆ ಲಾಕ್ ಮಾಡೋದು.
ಹುಡಿ ಹುಡಿ ದೊಬ್ಬ ಎಂತ ಮಿಕ್ಸ್ ಆಗಿದ್ ಕಾಣಿ, ಕೊಚ್ಚಂಬರ ಐತೆ. ಅದು ನೀವು ಇದು ಮಾಡಿ ಅದು ಸಿಪ್ಪೆ ಸುಲಿದು ಕೊಚ್ಚುತ್ತಾ ಇದ್ರೆ ಕೈಯೆಲ್ಲ ಗಾಯ ಮಾಡ್ಕೊಂಡು ಸೀನಿಲ್ಲ. ಹಾಕುದು ಹೇಳುದು. ಹುಡಿ ಆಗದ್ ಕಾಣಿ, ಸ್ವಲ್ಪ ಅಲ್ಲ, ಸ್ವಲ್ಪ ಕೊತ್ತಂಬರಿ ಹಾಕಂಬ. ಕೊತ್ತಂಬರಿ ಹಾಕಿ ಹಿಂಗೆ ಇಡುದು. ಇದು ಮುಚ್ಚರೆ ಆಯ್ತು, ಕ್ಯಾಪ್ ಹಾಕಿ ಮುಚ್ಚರೆ ಆಯ್ತು. ಲಾಕ್ ಮಾಡಿ, ಸರಿ ಲಾಕ್ ಆಗಬೇಕು. ಹಾಕಿ ಫಿನಿಶ್, ರೆಡಿ ಆಯ್ತು. ಒಂದು ಸೈಡ್ ಹಾಕಿ ರೆಡಿ ಮಾಡಿ ಇಟ್ಕೊಂಬ. ಈರುಳ್ಳಿ ಕೊಚ್ಚಿ ರೆಡಿ ಆಯ್ತು. ಹುಡಿ ಆಯ್ತು, ಹುಡಿ ಹುಡಿ. ಇದು ತಕೊಂಡು ಚಂದ ಮಾಡಿ ತಕೊಂಬ. ಈಗ ಟೊಮೆಟೊ ಸ್ವಲ್ಪ ಹುಡಿ ಮಾಡ, ಎಂತಲ್ಲ ಟೊಮೆಟೊನು ಹಾಗೆ ಹುಡಿ ಮಾಡಿ ಹಾಕಿ. ನೀವು ಆದರೆ ಅದು ಇಡಬೇಕು, ಕಚ್ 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 ಮಾಡ್ತಿರ್ಬೇಕು ಎಂತ ರಗಳಿಲ್ಲ. ಇಲ್ಲ ನೋಡಿ, ನಾಲ್ಕು ಹೋಳು ಮಾಡು, ಕರೆಕ್ಟ್ ನಾಲ್ಕು ಹೋಳು ಮಾಡ್ಕಣಿ, ಎಂತಿಲ್ಲ. 2 ನಿಮಿಷದಲ್ಲಿ ಹೊಡೆದು ಬಿಸಾಕೋದು. ಯಾರು ಅಡುಗೆ ಮಾಡೋ ಗೊತ್ತಿಲ್ಲ, ಯಾಕೆ ಕಚ್ಚು ಗೊತ್ತಿಲ್ಲ, ಅವರೆಲ್ಲ ಮಾಡಿ ನೋಡ್ಕೊಂಡಿದ್ದು ಈಸಿ ಅದು ಮಾಡ್ಕೊಂಡು. ನಾವೊಂಚೂರೆ ಕೈ ಕೆಲಸ ಉಳಿಸೋ ಅಂತ ಅಷ್ಟೇ. ಇದು ಬಂದ್ ಮಾಡ್ಕೊಳ್ಳಿ, ಬಂದ್ ಮಾಡಿ. ಈಗ ಅಲ್ಲ, ನಾನು ಹೇಳು ಅದು ಹುಡಿ ಮಾಡಿ ಹಾಕ. ಓಕೆ, ಟೊಮೆಟೊ ಹ್ಯಾಂಗೆ ಹುಡಿ ಮಾಡಿದ್ ಕಾಣಿ. ಇದು ಹಾಕುದು ಹಾಕಿ ಇಲ್ಲಿ ದೂರಿಂದ ಮಾಡಿ. ಟೊಮೆಟೊನು ಒಳ್ಳೆ ಹೋಳೆ ಹಿಂಗೆ ಒಳ್ಳೆ ಹುಡಿ ಮಾಡ್ಕೊಂಡು ಒಳ್ಳೆ ಟೇಸ್ಟ್ ಬರ್, ದೊಡ್ಡ ದೊಡ್ಡ ಪೀಸ್ ಇಡ್ಬಾರ್ದು, ಚಂದ ತಿಮ್ಮಕ್ಕೆ ಒಳ್ಳೆ. ಹಿಂಗ್ ಚಂದ ಹೋಳು ಮಾಡ್ಕೊಂಡು. ನಿಮ್ಮ ಹತ್ರ ಇತ್ತ ಈ ಮಿಷನ್ ಇತ್ತ? ಇಲ್ಲ ಅಂದ್ರೆ ನಮ್ಗೆ ಸಿಗತ್ತೆ, ಆನ್ಲೈನೆಲ್ಲ ಸಿಗತ್ತೆ, ಫ್ಲಿಪ್ಕಾರ್ಟ್ ನಿಮ್ದು ಎಲ್ಲ ಇಂಡಿಯಾದ ಅಮೆಝಾನ್ ಎಲ್ಲದಲ್ಲಿ ಸಿಗತ್ತೆ. ಈಗ ತಗೊಂಡು ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಖಾಲಿ ಹಾಕುದು ಹೇಳುದು ಗರ್ಗಸ ಒಂಥರ ಹೊಡೆದು ಹುಡಿ ಹೊಡೆದು ಹುಡಿ ಆಗ್ತೆ ಅಂತ ಮಾತುಕತೆ ಇಲ್ಲ. ಸ್ವಲ್ಪ ಟೈಟ್ ಹಾಕೋದು ಮಾರ, ಇದು ಗೊಜ್ಜ ಇದೆ ಆಯ್ತಾ? ಎಂತ ಆಗಿದೆ? ನಾವು ಅದ್ರ ಹಿಡ್ದು ಕೊಚ್ಚಿ ಹಾಕೊಂಡು ಹೆಂಗಾಣಿ ಒಳ್ಳೆ ಚೊಕ್ಕ ಆಯ್ತು. ಎಂತ ಬೇಕಾದ್ರೆ ಹಾಕಿ ಹೊಡಿಬೋದು. ಕಾಫಿ ಬೀನ್ಸ್ ಮತ್ತು ಗಟ್ಟಿ ಇದ್ದಿದ್ದು ಬೀಜ ಗೀಜ ಎಲ್ಲ ಹಾಕಿ ಹೊಡೆದೈತಲ್ಲ, ಬ್ಲೇಡ್ ಕಿತ್ತ ಹಾರಿ ಹೋಯ್ತು. ಅದಕ್ಕೋಸ್ಕರ ಐತಲ್ಲ ಎಲ್ಲ ಮುಂದೆ ಒಂಚೂರು ಮೆದು ಇದ್ದಿದ್ದೆಲ್ಲ ಹಾಕಿ ಹೊಡಿಬೋದು. ಮುಂಡಕ್ಕಿ ರೆಡಿ ಐತೆ. ಎಂತ ಐತಿದ್ದೆಲ್ಲ ಮಾಡಿ ತಿನ್ನಿ ಮಾರ. ನಮಗೆಲ್ಲ ಒಳ್ಳೆ ತಂಗಾಳಿ ಒಂದರ ಒಂದು ಚಳಿ ಒಂದು ತಗೋಬೋದು. ಇದೊಂದು ಸಿಕ್ಕಿರೋ ಒಂದು ಸುಲೇಮಾನಿ ಜೊತೆಗೆ ಇದು ಮುಂಡಕ್ಕಿ. ಈಗ ಇಬ್ರು ಸೇರಿ ಬಾಲ್ಕನಿಸಲ್ಲಿ ಕೂತ್ಕೊಂಡು ತಿನ್ನೋದು ಈಗ ಒಳ್ಳೆ ಒಳ್ಳೆ ರುಚಿ ಆತ್ ಮಾರಿದೆ. ಎಂತ ಇತ್ತು ಮಾಡುವ, 5 ನಿಮಿಷ ಮಾಡಿ ತಿನ್ನಿದ್ದು ಒಳ್ಳೆ.
ಒಳ್ಳೆ ಚಂದ್ರಣ್ಣ, ಮೊಟ್ಟೆ ಚಂದ್ರಣ್ಣ ಟೇಸ್ಟ್ ಇದೆ. ಗುರುಗಳು ಈಗ ಟ್ರೈ ಮಾಡಿ ನೋಡ್ತಾ ಇದ್ದಾರೆ ನಮ್ಮ ಕುಂದಾಪುರದ ಮುಂಡಕ್ಕಿ ಉಪ್ಕೇರಿ. ತಿನ್ನಿ ತಿನ್ನಿ, ಕಚ್ಚಿ ತಿನ್ನಿ, ಮೂಗಳ ಬೊಪ್ಕಿದ್. ನಮ್ಮ ಮ್ಯಾಂಗ್ಳೂರು ಸಂದೀಪ್ ಹೆಗಡೆ. ಹೆಂಗಿದೆ ಗುರುಗಳೇ?
ಒಳ್ಳೆಯಾಗಿದೆ.
ಒಳ್ಳೆ ಸತ್ಯ ಹೌದಾ?
ಊರು ಊರು ಊರಿನ ನೆನಪಾಗ್ತಿದೆ.
ತಿನ್ನಿ ತಿನ್ನಿ ತಿನ್ನಿ. ಮೊಟ್ಟೆ ಉಪ್ಕೇರಿ ಅಂದ್ರೆ ಇದು ನಮ್ಮ ಸೈಡಲ್ಲಿ ಒಂದು 18 ರೂಪಾಯಿ ಇತ್ತು ಒಂದು ಪ್ಲೇಟಿಗೆ ಅಲ್ಲಿ ಊರಲ್ಲಿ. ಒಳ್ಳಾದ್ ಮಾತ್ರ. ಮನೆ ಯಾರಿಗೆಲ್ಲ ಮುಂಡಕ್ಕಿ ಮುಂಡಕ್ಕಿ ನಮ್ಮ ಕೋಡಿ ಹಬ್ಬದಲ್ಲಿ ಇರುತ್ತೆ ಮರ.
ಒಳ್ಳೆಯಾಗಿದೆ.
ಓಯ್, ಎಂತ ಹೇಳಿದ್ರಿ, ಎಂತ ಹೇಳಿದ್ರಿ?
ಸೂಪರ್ ಆಗಿದೆ.
ಒಳ್ಳೆ ಆಗಿದೆಯಲ್ಲ?
ತುಂಬ ಒಳ್ಳೆಯದಾಗಿದೆ.
ಹಾಂ, ಇಲ್ಲ ಇಲ್ಲ ಇಲ್ಲ, ತಿನ್ನಿ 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 ತಿನ್ನಿ. ಮುಂಡಕ್ಕಿ ಉಪ್ಕೇರಿ. ಇದಾಗಿ ನಮ್ದು ಮುಂಡಕ್ಕಿ ಉಪ್ಕೇರಿ ಮಾಡಿ ತಿನ್ನಿ. ಇಲ್ಲಾಂದ್ರೆ ಒಂದು ಕೆಲಸ ಮಾಡಿ, ಪೇಟೆಗೆ ಹೋಗಿ ನಮ್ಮ ಚಂದ್ರಣ್ಣ ಇಲ್ಲದೆ ರಮೇಶಣ್ಣ ಒಳ್ಳೆ ಮಾಡಿ ಕೊಡ್ತಾರೆ ಮೊಟ್ಟೆಗೆ ಬಿಸಿ ಬಿಸಿ ಉಪ್ಕೇರಿ, ಮೊಟ್ಟೆಗೆ ಬಿಸಿ ಬಿಸಿ ಮೊಟ್ಟೆದು ಉಪ್ಕೇರಿ ಒಳ್ಳೆ ಹೊಡಿನಿ, ಮಾಡಿ ತಿನ್ನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆಗೆ ಮತ್ತೆ ಸಿಗ್ತೀನಿ. ಅದು ತನಕ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟಲ್ಲಿ ಏನು ಥಾಟ್ ಇದ್ದರೆ ಮೆನ್ಷನ್ ಮಾಡಿ ಅಲ್ಲಿ, ಮತ್ತು ಶೇರ್ ಮಾಡಿ. ಮತ್ತೆ ಸಿಗುವ, ಬಾಯ್.